ಗಣೇಶ ಹಬ್ಬಕ್ಕೆ ಗಣೇಶ ತಯಾರು ಮಾಡಲು ಮಣ್ಣನ್ನು ಹದವಾಗಿ ಕಲಸಿಕೊಳ್ಳುತ್ತಿರುವ ವಿಧಾನ. ಚೆನ್ನಾಗಿ ಕಲಸಬೇಕು ಮಣ್ಣನ್ನು. ಅದು ಮುಟ್ಟಿದಾಗ ಮೆತ್ತ ಮೆತ್ತಗೆ ಇರಬೇಕು. ನಂತರ ನಿಮಗೆ ಯಾವ ಶೇಪಿನಲ್ಲಿ ಬೇಕೋ ಆ ಶೇಪಿನಲ್ಲಿ ಕೂರಿಸಿಕೊಳ್ಳಬೇಕು. ಇದು ಕಾಲಿಗೆ ಬಟ್ಟೆಯನ್ನು ಹಾಕುತ್ತಿರುವ ದೃಶ್ಯ ಚಿತ್ರಣ. ಇದು ಹೊಟ್ಟೆ ಭಾಗವನ್ನು ನೈಸ್ ಮಾಡುತ್ತಿರುವ ದೃಶ್ಯ. ತಲೆಯನ್ನು ಮಾಡುವಾಗ ತಲೆಗೆ ಮೊದಲು ಅದರ ಯಾವ ಸೈಜಿನಲ್ಲಿ ಇರಬೇಕೆಂಬುದನ್ನು ಕರೆಕ್ಟಾಗಿ ಮಾಡಿಕೊಳ್ಳುವುದು. ನಂತರ ಎಲ್ಲ ಮಾಡಿದಾಗ ಅದನ್ನು ಸ್ವಲ್ಪ ಪಾಲಿಶ್ ಬರುವಂತೆ ನೀರಿನಿಂದ ಬ್ರಷ್ಷಿನಲ್ಲಿ ಉಜ್ಜುವುದು. ಈ ರೀತಿ ಮಾಡುವುದರಿಂದ ಚೆನ್ನಾಗಿ ಕಾಣುತ್ತದೆ ಹಾಗೂ ಶೈನಿಂಗ್ ಬರುತ್ತದೆ. ಹಾಗೂ ಅದರ ಮೇಲಿರುವ ಮಚ್ಚೆಗಳು ಕೂಡ ಹೋಗುತ್ತವೆ. ಕಾಲಿಗೆ ನಿಧಾನವಾಗಿ ನೀರಿನಿಂದ ಸವರಿ ನೈಸ್ ಬರಿಸುವುದು. ನಂತರ ಆಭರಣಗಳನ್ನು ಮಾಡುತ್ತಿರುವುದು. ಆಭರಣವನ್ನು ಮಾಡಿಕೊಳ್ಳುವ ವಿಧಾನ ನೋಡಿ. ಸೊಂಡಲು ಮಾಡುವ ಮೊದಲೇ ಆಭರಣವನ್ನು ಹಾಕಬೇಕು. ಸೊಂಡಲು ಹಾಕುವ ಮೊದಲೇ ಆಭರಣವನ್ನು ಹಾಕಿದರೆ ಚೆನ್ನಾಗಿ ಬರುತ್ತದೆ. ನಂತರ ಅದನ್ನು ನೀರಿನಿಂದ ಬ್ರಷ್ಷಿನಲ್ಲಿ ಪಾಲಿಶ್ ಮಾಡುವಂತೆ ಉಜ್ಜುವುದು. ಈ ರೀತಿ ಮಾಡುವುದರಿಂದ ಯಾವುದೇ ಮಚ್ಚೆಗಳು ಮತ್ತು ಎಲ್ಲ ಶೈನಿಂಗ್ ಕಾಣಿಸುತ್ತದೆ. ಹಾಗೂ ಅದನ್ನು ಡಿಸೈನ್ ಮಾಡುವ ರೀತಿ, ಯಾವ ರೀತಿ ಆಭರಣವನ್ನು ಹಾಕುತ್ತೀರೋ ಆ ರೀತಿ ಡಿಸೈನ್ ಮಾಡಿಕೊಳ್ಳುವುದು. ನೋಡಿ, ಆಭರಣವನ್ನು ಡಿಸೈನ್ ಮಾಡುತ್ತಿರುವ ರೀತಿ. ನಮಗೆ ಈ ಡಿಸೈನ್ ಇಷ್ಟವಾಗಿತ್ತು, ಆದ್ದರಿಂದ ನಾವು ಇದು ಈ ರೀತಿಯಲ್ಲಿ ಡಿಸೈನ್ ಮಾಡಿಕೊಂಡಿದ್ದೇವೆ.
ನಿಮಗೆ ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿಯಲ್ಲಿ ನೀವು ಕೂಡ ಮಾಡಿಕೊಳ್ಳಬಹುದು. ಒಂದು ಸಣ್ಣ ಕಡ್ಡಿ ಎತ್ತಿಕೊಂಡು ಅದರಿಂದ ನೋಡಿ, ಆಭರಣಗಳನ್ನು ಈ ರೀತಿ ಮಾಡುತ್ತಿದ್ದೇವೆ. ನಂತರ ಎರಡೂ ಭಾಗದಲ್ಲಿ ಕೈಗಳನ್ನು ಸರಿಪಡಿಸುತ್ತೇವೆ. ಗೊಂಬೆಯ ತಕ್ಕಂತೆ ಅದರ ಭುಜಗಳನ್ನು ಸರಿಪಡಿಸಿಕೊಳ್ಳಬೇಕು. ಯಾವ ಸೈಜಿನಲ್ಲಿದೆ ಎಂಬುದನ್ನು ಸರಿಯಾಗಿ ತಿಳಿದುಕೊಂಡು ಅದರ ಕೈಗಳನ್ನು ಸರಿಪಡಿಸಿಕೊಳ್ಳಬೇಕು. ಎರಡೂ ಬದಿಯಲ್ಲೂ ಕೂಡ. ಗಳನ್ನು ಸರಿ ಮಾಡಿಕೊಳ್ಳಬೇಕು. ಅದಾದ ನಂತರ ಕಿರೀಟ ಕಿರೀಟ ಜೋಡಣೆಯಾದ ನಂತರ ಕಿರೀಟದ ಹಿಂದೆಗಡೆ ಡಿಸೈನ್ ಮಾಡಲು ಒಂದು ಕಂಬಿಯನ್ನು ಸಮನಾಗಿ ಬಗ್ಗಿಸಿ ಅದಕ್ಕೆ ಮಣ್ಣಿನಿಂದ ಅಂಟಿಸಿ ಅದನ್ನು ಡಿಸೈನ್ ಮಾಡುತ್ತಿರುವುದು. ನೋಡಿ ಫ್ರೆಂಡ್ಸ್, ಗಣೇಶ ಯಾವ ರೀತಿಯಲ್ಲಿ ಕಾಣುತ್ತಿದೆ ಎಂಬುದನ್ನು. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇದು ಡಿಸೈನ್ ಕಿರೀಟ ಡಿಸೈನ್ ಮಾಡುತ್ತಿರುವುದು ಹಾಗೂ ಪಾಲಿಶ್ ಹಾಕುತ್ತಿರುವುದು. ಭಾಗ ಎರಡರಲ್ಲಿ ಇದಕ್ಕೆ ಬಣ್ಣ ಬಳಿಯುವುದು ಹಾಗೂ ಕೈಗಳನ್ನು ಮಾಡುವುದನ್ನು ತೋರಿಸುತ್ತೇವೆ.